ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿಹರು ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ.
ರಾಷ್ಟ್ರೀಯ ಸೇವಾ ಯೋಜನೆ ಮಾಡಿದರು ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ.
ರಾಷ್ಟ್ರೀಯ ಸೇವಾ ಯೋಜನೆ ರಾಮಕುಂಜೇಶ್ವರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ನೆಲ್ಯಾಡಿ ಗ್ರಾಮದ ಶ್ರೀರಾಮ ವಿದ್ಯಾಲಯ ಶಾಲೆಗೆ ಬಂದು ವಾರ್ಷಿಕ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ರಾಮಕುಂಜೇಶ್ವರ ವಿದ್ಯಾಲಯದ ಪ್ರಾಂಶುಪಾಲರು ಮತ್ತು ಶಿಬಿರಾಧಿಕಾರಿಗಳ ನೇತೃತ್ವದಲ್ಲಿ ಒಂದು 40ಕ್ಕೆ 50 ಮಕ್ಕಳು ಈ ನಮ್ಮ ನೆಲ್ಯಾಡಿ ಗ್ರಾಮದ ಪರಿಸರದ ಈ ಶ್ರೀರಾಮ ವಿದ್ಯಾಲಯ ಅಂದರೆ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಡಿಯಲ್ಲಿ ಕೆಲಸ ಮಾಡುವಂತಹ ಈ ಶ್ರೀರಾಮ ಶಾಲೆಯಲ್ಲಿ ನಿರಂತರವಾಗಿ ಮಕ್ಕಳು ತನ್ನ ರಾಷ್ಟ್ರೀಯ ಸೇವಾ ಯೋಜನೆಯ ಅಡಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಯೋಜನೆ ಮೊನ್ನೆಯಿಂದ ಪ್ರಾರಂಭವಾಗಿ ನಾಳೆಗೆ ಮುಕ್ತಾಯ ಆಗಲಿಕ್ಕಿದೆ. ಇಡೀ ಪರಿಸರವನ್ನು, ಇಡೀ ಗ್ರಾಮವನ್ನು ಮತ್ತು ರಾಮಕುಂಜೇಶ್ವರ ವಿದ್ಯಾಲಯದ ಮಕ್ಕಳು ಈ ಗ್ರಾಮದೊಟ್ಟಿಗೆ ಜೋಡಣೆ ಮಾಡಿಕೊಂಡು ಒಂದು ಒಳ್ಳೆಯ ಬಾಂಧವ್ಯವನ್ನು ಬೆಳೆಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ರಾಷ್ಟ್ರೀಯ ಸೇವಾ ಯೋಜನೆ ಅನ್ನೋದು ಇದು ಬರೀ ಶ್ರಮದಾನಕ್ಕೆ ಮಾತ್ರ ಸೀಮಿತ ಅಲ್ಲ, ಒಂದು ಬಾಂಧವ್ಯವನ್ನು, ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕಲಿಸಿಕೊಡುವಂಥ ವೇದಿಕೆ ಇದು ಸೃಷ್ಟಿಯಾಗಿದೆ. ನೇರವಾಗಿ ಈ ಶಾಲೆಯಲ್ಲಿ ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆಯನ್ನು ಮಾಡಲಿಕ್ಕೆ ನಮ್ಮ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಗಣೇಶ್ ವಾಗ್ಲೆ ಇರ್ಬೋದು, ಈ ಶಾಲೆಯ ಆಡಳಿತ ವರ್ಗದ ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ಮುರಳೀಧರ್, ಹಾಗೆ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಪೂರ್ಣಚಂದ್ರ, ಇವರಲ್ಲಿ ರಾಮಕುಂಜೇಶ್ವರ ವಿದ್ಯಾಲಯದ ಪ್ರಾಂಶುಪಾಲರಾಗಿರ್ತಕ್ಕಂತಹ ಚಂದ್ರಶೇಖರ್ ಸರ್ ನಮ್ಮನ್ನು ಕೇಳಿಕೊಂಡಾಗ ಬಹಳ ಖುಷಿಯಿಂದ ಅದನ್ನು ಒಪ್ಕೊಂಡ್ರು. ಇಡೀ ಪರಿಸರ ಅಂದರೆ ಸಾಧಾರಣ ಒಂದು 5-6 ಎಕರೆ ಜಾಗ ಇರುವಂತಹ ಈ ಒಂದು ಶ್ರೀರಾಮ ವಿದ್ಯಾಲಯ ಸೂರ್ಯನಗರ ಅನ್ನುವಂಥ ಈ ಪ್ರದೇಶವನ್ನ ಆ ಗೇಟಿನಿಂದ ಹಿಡಿದು ಈ ಶಾಲೆಯ ಎಡದ ಬದಿಯಲ್ಲಿ ಎಲ್ಲ ಸ್ವಚ್ಛ ಮಾಡುವಂಥ ಕೆಲಸವನ್ನ ಶಾಲೆಯ ಮಕ್ಕಳು ನಿರಂತರವಾಗಿ ಬೆಳಿಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 12 ತನಕ ಶಿಬಿರಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಈ ಊರವರ ಸಹಕಾರದೊಂದಿಗೆ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ನಾವು ಕಾಣ್ತಾ ಇದ್ದೇವೆ, ಗಿಡಗಳು ಪೊದೆಗಳಿತ್ತು, ಅದನ್ನು ಸ್ವಚ್ಛವಾಗಿ ಮಾಡಿ ಅದನ್ನೆಲ್ಲವನ್ನ ಕೂಡ ಆ ತೆಂಗಿನ ಮರಕ್ಕೆ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಅದೇ ಎಲ್ಲ ಮಕ್ಕಳು ನಿರಂತರವಾಗಿ ಶ್ರಮದಾನದಲ್ಲಿ ತೊಡಗಿಸಿ ಎಲ್ಲ ಕೆಲಸವನ್ನ ಕಲ್ತಿದ್ದಾರೆ ಅನ್ನುವ ಖುಷಿ ನಮಗೆ ಇದೆ.
ನನ್ನ ಹೆಸರು ತಿಲಕಾಕ್ಷ ಅಂತ. ರಾಮಕುಂಜೇಶ್ವರ PU ಕಾಲೇಜಲ್ಲಿ ಕನ್ನಡ ಉಪನ್ಯಾಸಕನಾಗಿದ್ದೇನೆ. 3 ವರ್ಷದಿಂದ ರಾಷ್ಟ್ರೀಯ ಸೇವಾ ಯೋಜನೆಯ ಸಂಯೋಜನಾಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇಲ್ಲಿ ಮೊನ್ನೆ 14/10/2023ರಿಂದ ರಾಷ್ಟ್ರೀಯ ಸೇವಾ ಯೋಜನೆಯ ವಾರ್ಷಿಕ ವಿಶೇಷ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ರಾಷ್ಟ್ರೀಯ ಸೇವಾ ಯೋಜನೆ ಅಂದಾಗ ಅದಕ್ಕೊಂದು ಉದ್ದೇಶ ಇರುತ್ತೆ ಸರ್, ಯಾವ ಉದ್ದೇಶಕ್ಕೆ ಅದನ್ನು ಮಾಡ್ತೀರಿ ಅನ್ನುವಂಥ ಉದ್ದೇಶ, ಮತ್ತು ಎಷ್ಟು ಸಮಯದಿಂದ ನಿಮ್ಮ ರಾಮಕುಂಜೇಶ್ವರ ವಿದ್ಯಾಲಯದಲ್ಲಿ ಕಳೆದ ಎಷ್ಟು ವರ್ಷದಿಂದ ಈ ಒಂದು ಸಂಸ್ಥೆ ಪ್ರಾರಂಭ ಆಗಿದೆ?
ನಮ್ಮ ಕಾಲೇಜಿನಲ್ಲಿ ನಾವೀಗ ಬಂದು 10 ವರ್ಷದಿಂದ ಅಲ್ಲಿ ಉದ್ಯೋಗದಲ್ಲಿದ್ದೇನೆ. ನಾವು ಬರಲಿಕ್ಕೆ ಮೊದಲೇ ಅಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಇತ್ತು. ಪ್ರತಿ ವರ್ಷ ಒಂದೊಂದು ಸ್ಲೋಗನ್ಗಳ ಯೋಜನೆಗಳ ಅಡಿಯಲ್ಲಿ ನಾವು ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಈ ವರ್ಷ ಸ್ವಚ್ಛ ಪರಿಸರ ಮತ್ತು ಸ್ವಚ್ಛ ಸಮಾಜಕ್ಕಾಗಿ ಯುವ ಜನತೆ ಎನ್ನುವಂಥ ಆ ಸ್ಲೋಗನ್ ಅಡಿಯಲ್ಲಿ ನಾವು ಕೆಲಸ ಮಾಡ್ತೇವೆ. ಸ್ವಚ್ಛತೆಗೆ ಬೇಕಾಗಿ ಪ್ರಾಧಾನ್ಯತೆ ಕೊಡ್ತಿದ್ದೇವೆ.
ಸ್ವಚ್ಛ ಭಾರತ ಶ್ರೇಷ್ಠ ಭಾರತ್ ಏಕೀ ಭಾರತ್ ಎನ್ನುವ ಉದ್ದೇಶ ಇವತ್ತು ರಾಮಕುಂಜೇಶ್ವರದ ವಿದ್ಯಾರ್ಥಿಗಳು ಇವತ್ತು ಶ್ರೀರಾಮ ವಿದ್ಯಾಲಯಕ್ಕೆ ಬಂದು ತಮ್ಮ ಕೆಲಸವನ್ನ ಸ್ವಚ್ಛತೆಯನ್ನ ಮಾಡ್ತಾ ಇದ್ದಾರೆ. ಸರ್, ಈ ಶಾಲೆ ಬಗ್ಗೆ ಏನ್ ಅನಿಸ್ತದೆ ನಿಮಗೆ ಇಲ್ಲಿ ಬಂದಾಗ?
ಒಳ್ಳೆಯ ಪರಿಸರ ಮತ್ತು ಈ ಶಾಲೆಯವರಿಗೆ ಕೂಡ ಇದೊಂದು ಹೊಸದು. ಅವರು ಕೂಡ ಕೇಳಿಕೊಳ್ತಿದ್ದಾರೆ, ಈ ಹೊಸ ಶಾಲೆಯಲ್ಲಿ ಇಂಥ ಒಂದು ಶಿಬಿರ ನಡೆಸಲಿಕ್ಕೆ ಅವರಿಗೆ ಕೂಡ ಒಂದು ಹೊಸದಾಗಿದೆ. ನಮಗಾದರೆ ಒಂದು 2 ಕ್ಯಾಂಪ್ಗಳನ್ನೆಲ್ಲ ಮಾಡಿ ಶಿಬಿರವನ್ನು ಮಾಡಿ ಅಭ್ಯಾಸ ಉಂಟು. ಅವರಿಗೆ ಕೂಡ ಭಾರಿ ಉತ್ಸಾಹದಲ್ಲಿದ್ದಾರೆ. ಅವರ ಆಡಳಿತ ಮಂಡಳಿ ಮತ್ತು ಮುಖ್ಯ ಗುರುಗಳು ನಮ್ಮ ಜೊತೆಗೆ ಸದಾ ಇರ್ತಾರೆ. ಅವರು ಕ್ಯಾಂಪ್ ಲೀಡರ್ನಾಗಿ ಇದ್ದಾರೆ, ಇಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ. ಆದ ಕಾರಣ ಬಹಳ ಬಹಳ ಅನುಕೂಲ ಆಗಿದೆ ಅದರಲ್ಲಿ.
NSS ಶಿಬಿರವನ್ನ ಮಾಡ್ತಾ ಇದ್ದೀರಿ, ಇದರಿಂದ ಮಕ್ಕಳಿಗೇನು ಲಾಭ ಆಗತ್ತೆ ಮತ್ತು ಈ ಗ್ರಾಮದ ಪರಿಸರಕ್ಕೆ ಏನು ಲಾಭ ಆಗತ್ತೆ?
NSS ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ಕೂಡ ನಮ್ಮ ರಾಷ್ಟ್ರದ ಪರಿಕಲ್ಪನೆಯಂತೆ ಪ್ರತಿಯೊಬ್ಬನಿಗೂ ಕೂಡ ಇದು ಮುಟ್ಟಬೇಕು ಎನ್ನುವಂಥದ್ದು. ಅದರಲ್ಲಿ ಭಾರತ ಸರ್ಕಾರದ ಒಂದು ಸಣ್ಣ ಯೋಜನೆ ರಾಷ್ಟ್ರೀಯ ಸೇವಾ ಯೋಜನೆ, ಕ್ರೀಡಾ ಇಲಾಖೆ, ಹಾಗೆ ಬೇರೆ ಬೇರೆ ಯೋಜನೆಗಳಲ್ಲಿ ಇದು ಒಂದು. ಅಂದರೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಇದನ್ನು ಮುಟ್ಟಬೇಕಂದ್ರೆ ಈಗ ಮನೆ ಮನೆಗಳಿಗೆ ಭೇಟಿ ಕೊಡುವುದು, ಈಗಿನ ದಿನಗಳಲ್ಲಿ ಪರಿಸರ ಒಂದು ಸ್ವಚ್ಛವಾಗಿಡುವುದು ಮೂಲ ಉದ್ದೇಶ. ಹಾಗೆ ನಮ್ಮ ಮಕ್ಕಳೆಲ್ಲ ಮನೆ ಮನೆಗೆ ಭೇಟಿ ಕೊಟ್ಟಿದ್ದಾರೆ. ನಮ್ಮ ಶಿಬಿರ ಇಲ್ಲಿ ಆಗ್ತದೆ, ನೀವೆಲ್ಲ ಬರಬೇಕೆಂಬುದಾಗಿ ಅವರನ್ನು ಮನೆ ಮನೆಗೆ ಹೋಗಿ ಆಮಂತ್ರಿಸಿದ್ದಾರೆ. ಮೊದಲನೇ.
ಈ ಕಾರ್ಯಕ್ರಮದಲ್ಲಿ ನಿಮಗೆ ಊರವರ ಸಹಕಾರ ಯಾವ ರೀತಿ ಇತ್ತು ಮತ್ತು ಈ ಶಾಲೆಯ ಸಹಕಾರ ಯಾವ ರೀತಿ?
ನನ್ನ ಹೆಸರು ಕೀರ್ತನ್ ಅಂತ. ನಾನು ವಾಣಿಜ್ಯಶಾಸ್ತ್ರ ಉಪನ್ಯಾಸಕರಾಗಿ ಕೆಲಸ ಮಾಡ್ತಿದ್ದೇನೆ ರಾಮಕುಂಜೇಶ್ವರ ಪದವಿ ಪೂರ್ವ ಕಾಲೇಜಲ್ಲಿ. ನಾನು ಜಾಯಿನ್ ಆಗಿ 6 ತಿಂಗಳಾದದ್ದು ಅಷ್ಟೇ. ಆದರೆ ಕೂಡ ನನಗೆ ಬಂದ ತಕ್ಷಣ ನಮ್ಮ ಪ್ರಾಂಶುಪಾಲರು ನನಗೆ ಅಸಿಸ್ಟೆನ್ಸ್ ಆಫೀಸರ್ ಆಗಿ ಇನ್ಚಾರ್ಜ್ ಕೊಡ್ತಾರೆ. ಯಾಕಂತ ಕೇಳಿದರೆ, ನಾನಿದ್ದ ಡಿಗ್ರಿ ಕಾಲೇಜಲ್ಲಿ, ಕಾರ್ಮೆಲ್ ಮೊಡಂಕಾಪ್ ಕಾಲೇಜಲ್ಲಿ ನನಗೆ 2 ವರ್ಷ ಆಫೀಸರ್ ಆಗಿ ನಾನು ಕೆಲಸ ಮಾಡಿ ಒಳ್ಳೆಯ ಅನುಭವ ಇತ್ತು. ಅದಕ್ಕೆ ನನಗೆ ಇಲ್ಲಿ ಅಸಿಸ್ಟೆಂಟ್ ಆಗಿ ಕೊಟ್ಟರು. ತುಂಬ ಖುಷಿ ಆಯಿತು ನನಗೆ ಕೊಡುವಾಗ. ಯಾಕೆಂದರೆ ಹೇಳಿದರೆ, 2 ವರ್ಷ ಕೆಲಸ ಮಾಡಿ ಮಕ್ಕಳೊಟ್ಟಿಗೆ 7 ದಿವಸ ಇದ್ದು ಒಳ್ಳೆಯ ರೀತಿಯ ನಮಗೆ ಒಂದು ಬಾಂಧವ್ಯ ಆಗಿರ್ಬೋದು, ಮಕ್ಕಳ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ. ಕಾಲೇಜಲ್ಲಿ ಕೆಲವು ಮಕ್ಕಳು ಸ್ಟಡೀಸಲ್ಲಿ ತುಂಬ ಕೆಳಗಿರ್ತಾರೆ. ನಮಗೆ ಜಸ್ಟ್ ಸ್ಟಡೀಸ್ ಕ್ಲಾಸ್ ಮಾಡ್ತೇವೆ, ಬಂದು ಕುಳ್ತೇವೆ. ಅಂದರೆ ಆ ಮಕ್ಕಳು ಸ್ಟಡೀಸಲ್ಲಿ ಕೆಳಗಿದ್ದಾರೆ ಅಂತ ಅದರ ಬಗ್ಗೆ ಮಾತ್ರ ನಾವು ಕಾನ್ಸಂಟ್ರೇಷನ್ ಮಾಡ್ತಾ ಹೋಗ್ತೇವೆ. ಆದರೆ ಈ ರೀತಿಯ ಶಿಬಿರ ಕಾರ್ಯಕ್ರಮ ನಡೆಸುವ ಮುಖಾಂತರ ಪ್ರತಿಯೊಂದು ವಿದ್ಯಾರ್ಥಿಯ ವಿದ್ಯಾರ್ಥಿನಿಯರ ಪ್ರತಿಭೆಗಳು ಅನಾವರಣಗೊಳ್ಳುತ್ತಾ ಹೋಗ್ತದೆ ಇಲ್ಲಿ. ಅದು ಎಜುಕೇಷನ್ ಕಾರ್ಯಕ್ರಮ ಆಗಿರ್ಬೋದು, ಅವ್ರ ಸ್ಟೇಜಿಯ ಮುಖಾಂತರ MC ಮಾಡೋದರ ಮುಖಾಂತರ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ನೆಕ್ಸ್ಟ್ ಅಡಿಗೆ ತಯಾರಿಕೆ ಆಗಿರ್ಬೋದು, ಬೇರೆಯವರು ವ್ಯಕ್ತಿಗಳು ಬರುವ ಮುಖಾಂತರ ಅವರಿಗೆ ಗೌರವ ಕೊಡುವ ಮುಖಾಂತರ ಆಗಿರ್ಬೋದು, ಅಂದ್ರೆ ಎಲ್ಲ ಆಲ್ರೌಂಡ್ ಡೆವಲಪ್ಮೆಂಟ್ ಆಗಲಿಕ್ಕೆ ಇದು ಸಾಧ್ಯ ಅಂತ ನನಗೆ ಅನ್ಸುತ್ತೆ.
ನೀವು ಬರ್ತೀರಿ ಅಲ್ಲಿಗೆ.
ಅಂದರೆ ನಾನೀಗ 5 ದಿವಸದ ಮುಖಾಂತರ 6 ದಿವಸ ಪ್ರಕಾರ ನನಗೆ ಪ್ರತಿ ವಿದ್ಯಾರ್ಥಿಗಳ ಡೆವಲಪ್ಮೆಂಟ್, ಯಾಕೆಂದ್ರೆ ನಾನು ಪ್ರತಿ ದಿವಸ ಇದ್ದೇನೆ. ಬೆಳಿಗ್ಗೆ 5 ದಿವಸ, ಬೆಳಿಗ್ಗೆ 5 ಗಂಟೆಗೆ ಎದ್ದು ಮಕ್ಕಳ ದಿನಾಚರಣೆ ಆಗಿರ್ಬೋದು, ಅವರಿಗೆ ಧ್ವಜಾರೋಹಣ ಕಾರ್ಯಕ್ರಮ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಶ್ರಮದಾನ, ಆಹಾರ ಸಮಿತಿಯವರು ಪ್ರತಿಯೊಂದು ವರ್ಕನ್ನು ಮಾಡುವ ಮುಖಾಂತರ ಆಗಿರ್ಬೋದು, ಅಂದರೆ ಟೈಮ್ ಸೆನ್ಸ್ ಅಂದರೆ ಸಮಯ ಪಾಲನೆಯನ್ನು ಮಾಡ್ತಿದ್ದಾರೆ ಇಲ್ಲಿ.
ಶಿಬಿರಾಧಿಕಾರಿ ಆ ಸಮಯವನ್ನು ಫಾಲೋ ಮಾಡ್ತಾ ಹೋಗುವಾಗ ನಮಗೊಂದು ನೈಟ್ ಒಂದು 10 ಗಂಟೆಗೆ ಪ್ರತಿ ಕಾರ್ಯಕ್ರಮದ ಎಂಡಿಂಗ್ ಆಗ್ತಾ ಹೋಗ್ತಾ ಉಂಟು. ಸೊ ಅದನ್ನು ಸಮಯ ಪಾಲನೆಯನ್ನು ಮಾಡುವ ಮುಖಾಂತರ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಕೂಡ ಇದನ್ನೇ ಫಾಲೋ ಅಪ್ ಮಾಡ್ತಾ ಹೋಗ್ತಾರೆ. ಇದೊಂದು ಟ್ರೈನಿಂಗ್ ಇದ್ದ ಕಾರಣ ಅವರಿಗೆ ಮನೆಯಲ್ಲಿ ಶಾಲೆಗೆ ಬರ್ತಾರೆ, ಅವರಿಗೆ ಸ್ಟಡೀಸ್ ಎಕ್ಸಾಮ್ ಅಷ್ಟೇ. ಆದರೆ ಅವರು ಸೆಲ್ಫ್ ಡೆವಲಪ್ಮೆಂಟ್ ಆಗಲಿಕ್ಕೆ, ಮಕ್ಕಳ ಜೊತೆಗೆ ಬೆರೆತು ಬದುಕಲಿಕ್ಕೆ, ಅವರಿಗೆ ಯಾವ ರೀತಿ ಬೇರೆಯವರ ಜೊತೆಗೆ ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು, ಸ್ಟೇಜ್ ಫಿಯರ್ ಆಗಿರ್ಬೋದು, ಯಾವ ರೀತಿ ಹೋಗಲಾಡಿಸಬೇಕು ಅದರ ಬಗ್ಗೆ ಎಲ್ಲ ಇದೊಂದು ತರಬೇತಿ ಕಾರ್ಯಕ್ರಮ 7 ದಿವಸದ್ದು. ನಮಗೆ ಈ ಶಾಲೆಯಲ್ಲಿ ನಮಗೆ ಒಂದು ಸ್ವಚ್ಛ ಸುಂದರವಾದ ಪರಿಸರ, ಯಾವುದೇ ರೀತಿಯ ಶಬ್ದಗಳಾಗಿರ್ಬೋದು, ಕರ್ಕಶ ಆಗಿರ್ಬೋದು, ನೆಕ್ಸ್ಟ್ ಅಂದರೆ ಕ್ಲೀನ್ನೆಸ್ ತುಂಬ ಕ್ಲೀನ್ ಉಂಟು ಈ ಪರಿಸರ. ನೆಕ್ಸ್ಟ್ ವಿದ್ಯಾರ್ಥಿಗಳಿಗೆ ತುಂಬ ಖುಷಿಯಾಗಿದೆ ಈ ಪರಿಸರದಲ್ಲಿ. ನಾವು ಮೈನಾಗಿ ನಾವು ಸ್ಥಳ ನೋಡುವಾಗ ನೀರಿನ ವ್ಯವಸ್ಥೆ ಆಗಿರ್ಬೋದು, ನಮಗೆ ಮಲಗಲಿಕ್ಕೆ ಆಗಿರ್ಬೋದು, ಫುಡ್ಡಿನ ವ್ಯವಸ್ಥೆ ಆಗಿರ್ಬೋದು, ಅಲ್ಲಿಯ ಮ್ಯಾನೇಜ್ಮೆಂಟ್ ಕಮಿಟಿ ಯಾವ ರೀತಿ ನಮಗೆ ಸಪೋರ್ಟ್ ಮಾಡ್ತದೆ, ಅದು ನಮಗೆ ಬೇಸಿಕ್ ಬೇಕಾದದ್ದು. ಸೊ ಇಲ್ಲಿಯ ಮುಖ್ಯವಾಗಿ ನಾನು ಹೇಳಿದ್ರೆ ಶ್ರೀರಾಮ ವಿದ್ಯಾಲಯದ ಕಮಿಟಿ ಮೆಂಬರ್ಸಿಗೆ ಆಗಿರ್ಬೋದು, ಇಲ್ಲಿಯ ಮುಖ್ಯ ಗುರುಗಳಾದ ಗಣೇಶ್ ದಾಮ್ಲೆ ಸರ್ ತುಂಬ ಸಪೋರ್ಟ್. ಅವರು ಇದ್ದಾರೆ ಇಲ್ವಾ ಅಂತ ಗೊತ್ತಾಗೋದಿಲ್ಲ. ಅಡಿಗೆ ರೂಮಿಗೆ ನಾವು ನಮ್ಮಷ್ಟೇ ಮಕ್ಕಳೊಟ್ಟಿಗೆ ಕೆಲಸ ಮಾಡಿಕೊಂಡು ಪ್ರತಿ ವಿಚಾರದಲ್ಲಿರುವಾಗ ನಮಗೆ ಕೆಲವೊಂದು ವಿಚಾರಗಳು ನಮಗೆ ಅರಿವಾಗುವುದಿಲ್ಲ. ಅಂದರೆ ಫುಡ್ಡಲ್ಲಿ ಶಾರ್ಟೇಜ್ ಆಗಿರ್ಬೋದು, ಅದನ್ನೆಲ್ಲ ಅವರೇ ನೋಡಿಕೊಂಡು ಹೋಗಿ ನಮಗೆ ತುಂಬ ಸಪೋರ್ಟಿವ್ ಆಗಿ ಪ್ರತಿ ಕಮಿಟಿ ಆಗಿರ್ಬೋದು. ಇವತ್ತು ಬೆಳಿಗ್ಗೆ ಕೂಡ ಹಾಗೆ ದೋಸೆಯನ್ನು ಮಾಡಿಕೊಟ್ರು. ಅಂದರೆ ಬೆಳಿಗ್ಗೆ 6 ಗಂಟೆ 5 ಗಂಟೆಗೆ ಬಂದು ಅವರ ಕಮಿಟಿಯ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಎಲ್ಲರೂ ಒಂದು ನಮಗೆ ಮಕ್ಕಳಿಗೆ ದೋಸೆಯನ್ನು ಮಾಡಿಕೊಟ್ಟಿದ್ದಾರೆ. ತುಂಬ ಸಂತೋಷದ ವಿಚಾರ ಅದು. ಯಾರು ಕೂಡ ಅಷ್ಟು ಅಂದರೆ ಮಕ್ಕಳ ಪರ್ಫಾರ್ಮೆನ್ಸ್ ಆಗಿರೋ ಮಕ್ಕಳ ಕೆಲಸವನ್ನು ನೋಡಿ ಊರಿನವರೇ ಸಪೋರ್ಟ್ ಮಾಡ್ತಾರೆ. ಈಗ ಮೊನ್ನೆಯಿಂದ ಅಷ್ಟೇ ಮಕ್ಕಳಿಗೆ ಕೆಲಸಕ್ಕಿಂತ ಜಾಸ್ತಿ ಇಲ್ಲಿ ತಿನ್ನುವುದೇ ಜಾಸ್ತಿ ಆಗ್ತಾ ಹೋಗ್ತಾ ಉಂಟು. ಅಂದರೆ ಜ್ಯೂಸ್ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಆ್ಯಪಲ್ಸ್ ಆಗಿರ್ಬೋದು, ಅಂದರೆ ಪ್ರತಿ ಡೇ ಬೈ ಡೇ ಕೆಲಸಕ್ಕಿಂತ ಜಾಸ್ತಿ ತಿನ್ನುವುದೇ ಒಂದು ಹಬ್ಬದ ಹಾಗೆ ಆಗ್ತಾ ಉಂಟು. ಇದಕ್ಕೆಲ್ಲ ಕಾರಣ ಊರಿನವರ ಸಹಕಾರ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ನಾನು ಈಗಾಗಲೇ ಹೇಳಿದ್ದೆ, ಮಕ್ಕಳು ಬರುವಾಗಲೇ ಹೇಳಿದ್ರು ದೀಪಾವಳಿ ಹಬ್ಬದಾಗೆ ಆಗಿದೆ ನಮಗೆ. ಇವತ್ತು ಬೆಳಿಗ್ಗೆ ದೀಪಾವಳಿಯಲ್ಲಿ ಯಾವ ರೀತಿಯ ದೋಸೆಯನ್ನ ಕೊಡ್ತಾರೋ ಆ ರೀತಿಯ ದೋಸೆಯನ್ನ ಕೂಡ ಕೊಟ್ಟಿದ್ದಾರೆ. ಒಂದು ಒಳ್ಳೆಯ ಬಾಂಧವ್ಯವನ್ನು ಬೆಳೆಸುವಂತ ಪ್ರಯತ್ನ ರಾಮಕುಂಜೇಶ್ವರ ಆಗಿರ್ಬೋದು, ಇಲ್ಲಿ ಶ್ರೀರಾಮ ವಿದ್ಯಾಲಯ ಇರ್ಬೋದು, ಈ ಗ್ರಾಮಸ್ಥರ ನೇತೃತ್ವದಲ್ಲಿ ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳು ನಮ್ಮ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ನೇರವಾಗಿ ಹುಡುಗಿಯರ ಹತ್ರ ಮಾತಾಡ್ಲಿಕ್ಕಿದ್ದೇನೆ. ಒಟ್ಟು ಕಾರ್ಯಕ್ರಮದ ಬಗ್ಗೆ ನೇರವಾಗಿ ಮಾತಾಡ್ತೇನೆ. ಇಡೀ ಕಾರ್ಯಕ್ರಮ ಮೊನ್ನೆಯಿಂದ ಇವತ್ತಿನ ತನಕ ಆಹಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ನನ್ನ ಹೆಸರು ಸಮೀಕ್ಷಾ, ನಾನು ಸೆಕೆಂಡ್ PUC ಓದ್ತಾ ಇದ್ದೇನೆ. ಆಹಾರದ ಬಗ್ಗೆ ಹೇಳುವುದಾದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ರು. ಪ್ರತಿದಿನ ಬಂದು ಅಡಿಗೆಯಲ್ಲಿ ಎಲ್ಲ ಊರವರು ಸಹಾಯ ಮಾಡ್ತಾಯಿದ್ರು. ಮತ್ತು ಡೈಲಿ ಒಂದೊಂದು ಟೀಮಿನವರಿಗೆ ಈ ಕೆಲಸವನ್ನು ವಹಿಸ್ತಾ ಇದ್ದರು. ಒಂದೊಂದು ಟೀಮಿನವರು ಒಂದೊಂದು ದಿನ ಅಡಿಗೆ ಕಾರ್ಯಕ್ರಮ ಅಡಿಗೆಯನ್ನು ಮಾಡ್ತಾಯಿದ್ರು.
ಇಡೀ ಕ್ಯಾಂಪಿನ ಬಗ್ಗೆ ನಿನ್ನ ಅನುಭವ ಏನು?
ನನ್ನ ಹೆಸರು ಶ್ರಾವ್ಯ, ಫಸ್ಟ್ PUC ಓದ್ತೇನೆ.
ಎಲ್ಲರೂ ಒಳ್ಳೆ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ತಿದ್ದಾರೆ. ಅಂದರೆ ಇದು ಯಾರಿಗೆ ಸ್ಟೇಜಿಗೆಲ್ಲ ಇಷ್ಟರವರೆಗೆ ಹತ್ತಲಿಕ್ಕೆ ಅದರ ಭಾಷಣ ಮಾಡಲಿಕ್ಕೆ ಗೊತ್ತಿಲ್ಲದವರೆಲ್ಲ ಇಲ್ಲಿ ಬಂದು ಎಲ್ಲ ಕಲ್ತ್ಕೊಂಡಿದ್ದಾರೆ. ಆ ಥರ ಎಲ್ಲ ನೆಕ್ಸ್ಟ್ ಸ್ಟೇಜ್ ಎಲ್ಲ ಹೋಗಬೇಕಾದ್ರೆ ಸ್ಟೇಜ್ ಫಿಯರಿಗೆಲ್ಲ ಒಳ್ಳೆ ರೀತಿಯಲ್ಲಿ ಮಾಡ್ತಿದ್ದಾರೆ.
ಒಟ್ಟಾಗಿ ಹೇಳಿದ್ರೆ, ಒಟ್ಟಾಗಿ ಮೊನ್ನೆಯಿಂದ ಇವತ್ತಿನವರೆಗೆ ಒಟ್ಟು ಈ ಕ್ಯಾಂಪ್ನ ಬಗ್ಗೆ ನಿಮ್ಮ ಅಭಿಪ್ರಾಯ, ಒಟ್ಟು ಕ್ಯಾಂಪಿನ ಬಗ್ಗೆ ನಿಮ್ಮ ಊಟೋಪಚಾರ ಇರ್ಬೋದು, ನಿಮ್ಮ ವಾಸ್ತವ್ಯ ಇರ್ಬೋದು, ನಿಮ್ಮ ಅತಿಥಿಗಳು ಬಂದ ರೀತಿ ಇರ್ಬೋದು, ಸಭಾ ಕಾರ್ಯಕ್ರಮ ಇರ್ಬೋದು, ಬೆಳಿಗ್ಗೆ ಧ್ವಜಾರೋಹಣ ಕಾರ್ಯಕ್ರಮ ಇರ್ಬೋದು, ಒಟ್ಟು ಕಾರ್ಯಕ್ರಮದ ಬಗ್ಗೆ.
ನನ್ನ ಹೆಸರು ವೇದಿಕಾ, ನಾನು ಫಸ್ಟ್ PUC ಓದ್ತಾ ಇದ್ದೇನೆ. ಇಲ್ಲಿ ಬಂದು ನಾವು ಅಂದರೆ ನಾವು ಮೊದಲಿದ್ದಾಗೆ ಈಗ ಎಲ್ಲ ಇಲ್ಲ, ಅಂದರೆ ನಮ್ಮ ಸ್ವಭಾವ ಎಲ್ಲ ಸ್ವಲ್ಪ ಬದಲಾಗಿದೆ. ಇಲ್ಲಿ ಬಂದು ನಾವು ತುಂಬ ಕಲ್ತ್ಕೊಂಡಿದ್ದೇವೆ, ಯಾರ ಹತ್ರ ಹೇಗಿರಬೇಕು, ಯಾರ ಹತ್ರ ಹೇಗೆ ಮಾತಾಡಬೇಕು ಅಂತೆಲ್ಲ. ಮತ್ತು ಈ ಸ್ಟೇಜಿಗೆಲ್ಲ ಹೋಗಲಿಕ್ಕೆ ಭಯ ಇದ್ದವರೆಲ್ಲ ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ. ಮೊದಲು ಕಾಲೇಜಲ್ಲಿ ಇದ್ದಾಗೆಲ್ಲ ಇಲ್ಲ, ಇಲ್ಲೆಲ್ಲ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾರೆ.
Thank you so much. ರಾಮಕುಂಜೇಶ್ವರದ ವಿದ್ಯಾರ್ಥಿಗಳು ರಾಮಕುಂಜೇಶ್ವರ ಕಾಲೇಜಿಗೆ ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಬಟ್ ರಾಮಕುಂಜದಿಂದ ಬರುವಾಗ ರಾಮಕುಂಜಗಾಗಿ ಬಂದಿದ್ದಾರೆ, ಒಟ್ಟಾಗಿ ಅಲ್ಲಿಂದ ಈ ಶ್ರೀರಾಮ ಶಾಲೆಗೆ ಬಂದಿದ್ದಾರೆ. ಒಟ್ಟು ಅಭಿಪ್ರಾಯ, ಮೊನ್ನೆ ನೀವು ಇಲ್ಲಿಗೆ ಬಂದದ್ರಿಂದ ಇವತ್ತಿನವರೆಗೆ ಮತ್ತು ನಾಳೆವರೆಗೆ ಗೊತ್ತಿಲ್ಲ ಏನಾಗತ್ತೆ ಅಂತ, ಒಟ್ಟು ಅಭಿಪ್ರಾಯ.
ನನ್ನ ಹೆಸರು ವಿಘ್ನೇಶ್. ನಾವು ಮೊದಲು ಈ ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮನ್ನು ಸ್ವಲ್ಪ ನಮಗೆ ಮುಜುಗರ ಆಗ್ತಾ ಇತ್ತು ಸ್ಟೇಜಿಗೆಲ್ಲ ಹೋಗ್ಲಿಕ್ಕೆ. ಆದರೆ ಕಳೆದ 2-3 ದಿನಗಳಿಂದ ಎಲ್ಲ ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಯಾವುದೇ ಮುಜುಗರ ಇಲ್ಲದೆ ಸ್ಟೇಜನ್ನು ಹತ್ತುತ್ತಿದ್ದೇವೆ, MC ಮಾಡ್ತೇವೆ. ಎಲ್ಲ ಕಾರ್ಯಕ್ರಮ ಹೇಗೆ ನಿಭಾಯಿಸಬೇಕಂತ ನಮಗೆಲ್ಲರಿಗೀಗ ಗೊತ್ತಾಗಿದೆ. ಅತಿಥಿಗಳನ್ನು ಹೇಗೆ ನೋಡಿಕೊಳ್ಬೇಕು, ಮತ್ತೆ ಹೇಗೆ ಬಂದವರಿಗೆ ಊಟ ಉಪಚಾರ ಮಾಡಬೇಕು, ಅದೆಲ್ಲ ನಮಗೆ ತುಂಬ ಚೆನ್ನಾಗಿ ಈಗ ಅರ್ಥ ಆಗಿದೆ. ಈ ಕಾರ್ಯಕ್ರಮಕ್ಕೆ ಬಂದು ನಾವು ಹೇಗೆ ಕೆಲಸ ಮಾಡಬೇಕು, ಯಾವ ರೀತಿಯ ಪ್ಲ್ಯಾನ್ ಮಾಡಿ ಕೆಲಸ ಮಾಡಬೇಕು, ಇಂಥದ್ದೆಲ್ಲ ನಮಗೆ ಗೊತ್ತಾಗಿದೆ ಅಂತ ಹೇಳ್ತೇನೆ.
ನನ್ನ ಹೆಸರು ಪೃಥ್ವಿರಾಜ್ ಅಂತೇಳಿ, ನಾನು ಫಸ್ಟ್ PUCಯಲ್ಲಿ ಕಲಿತಿದ್ದೇನೆ. ನಾವು ಕ್ಯಾಂಪಿಗೆ ಬಂದೀಗ ಅಂದರೆ ಈಗ ನಮ್ಮ ಡೈಲಿ ದಿನಚರಿ ಅಂತ ಹೇಳಿದರೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಒಂದು 5:30 ಆಗುವಾಗ ಎದ್ದು ನಾವು ರೆಡಿಯಾಗಿರಬೇಕು. 6 ಗಂಟೆ ಆಗುವಾಗ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ನಾವು ಅಲ್ಲಿ ರೆಡಿ ನಿಂತಿರಬೇಕು. ಅಷ್ಟೊಂದು ಬೇಗ ಬೇಗ ಇದರಲ್ಲಿ ಅಂದರೆ ಮನೆಯಲ್ಲಿ ನಾವೀಗ ಅಷ್ಟು ಬೇಗ ಏಳ್ತಿರ್ಲಿಲ್ಲ. ಹಾಗೆ ಮತ್ತು ಊಟದ ವಿಷಯದಲ್ಲಿ ಕೂಡ ಹಾಗೆಯೇ ತುಂಬ ಇದಾಗಿದೆ. ಟೋಟಲ್ ಹೇಳಬೇಕಾದ್ರೆ ಮೊಬೈಲ್ ಇಲ್ಲದೆ ಒಂದು ಬದುಕಲಿಕ್ಕೆ ಆಗ್ತದೆ ಅಂತ ಹೇಳಿ ಈ ಕ್ಯಾಂಪ್ ತೋರಿಸಿದೆ ನಮಗೆ. ಅಂದರೆ ಇಷ್ಟರವರೆಗೆ ನಾವು ಮನೆಯಲ್ಲಿದ್ದ ಮೊಬೈಲನ್ನೇ ಹೊತ್ತಿಕೊಂಡಿದ್ದದ್ದು, ನಾವು ಯಾವ ಕೆಲಸ ಮಾಡಬೇಕಾದ್ರೂ ನಾವು ಹಿಂಜರಿತಿದ್ವಿ. ಆದರೆ ಈಗ ಇಲ್ಲಿ ಎಲ್ಲ ಫ್ರೆಂಡ್ಸ್ಗಳೊಟ್ಟಿಗೆ ಸೇರಿ ಎಲ್ಲ ಕೆಲಸ ಎಲ್ಲ ಮಾಡುವಾಗ ಒಂಥರ ಕ್ಯೂರಿಯಾಸಿಟಿ ಅಷ್ಟು, ಕೆಲಸ ಯಾವಾಗ ಮಾಡ್ತೇವೆ ಅಂತೇಳಿ.